ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರುವಂತಹ ಜಟಾಪಟಿ ನಿಮಗೇ ಗೊತ್ತಿದೆ. Dk Shivakumar ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಮುಸುಕಿನ ಗುದ್ದಾಟ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ Dk Shivakumar ಅವರನ್ನು ಕೆಳಗಡೆ ಇಳಿಸಲೇಬೇಕು ಅಂತ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ತಂತ್ರವನ್ನು ಹೂಡ್ತಾ ಇದ್ರೆ, ಅದಕ್ಕೆ ಪ್ರತಿಯಾಗಿ Dk Shivakumar ಅವರು ಪ್ರತಿತಂತ್ರವನ್ನು ಹೂಡ್ತಾ ಇದ್ದಾರೆ. Dk Shivakumar ಅವರಿಗೆ ಹೈಕಮಾಂಡ್ ಬೆಂಬಲ ವಿರೋಧಕ್ಕೆ ಈಗ ಕಾಂಗ್ರೆಸ್ನಲ್ಲಿ ಜಟಾಪಟಿ ಬಹಳ ಜೋರಾಗಿದೆ. ಇದು ಈಗ ಇನ್ನೊಂದು ಹಂತಕ್ಕೆ ಹೋಗಿದೆ. ಯಾವ ಹಂತಕ್ಕೆ ಅಂದರೆ, Dk Shivakumar ಮತ್ತು ಸಿದ್ದರಾಮಯ್ಯ ಅವರು ಓಪನ್ ಆಗಿಯೇ ಟಾಕ್ ವಾರ್ ಶುರು ಮಾಡಿದ್ದಾರೆ. ಇವರಿಬ್ಬರ ನಡುವೆ ಮಾತಿನ ಚಕಮಕಿಯೂ ಕೂಡ ಆಗಿದೆ. ಹಾಗಾಗಿ ಈ ಒಂದು ಡೆವಲಪ್ಮೆಂಟ್ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಬಹಳ ಎಫೆಕ್ಟ್ ಆಗುತ್ತೆ. ಇನ್ನೊಂದು ವಿಚಾರ ಗೆಳೆಯರೆ ಏನು ಅಂದರೆ, ಇವರಿಬ್ಬರ ನಡುವೆ ಶುರುವಾಗಿರುವಂತಹ ಈ ಟಾಕ್ ವಾರ್ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೂ ಅಲ್ಲ ಮತ್ತು ಸಿ ಎಂ ಕುರ್ಚಿಯ ವಿಚಾರಕ್ಕೂ ಅಲ್ಲ, ಬೇರೆಯದ್ದೇ ವಿಚಾರಕ್ಕೆ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಮಾತಿನ ಚಕಮಕಿಯನ್ನು ಶುರು ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಏನಿದು ಬಿಗ್ ಡೆವಲಪ್ಮೆಂಟ್, ಇವರಿಬ್ಬರ ನಡುವೆ ಮಾತಿನ ಚಕಮಕಿ ಶುರುವಾಗಿದ್ದು ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಗೆಳೆಯರೆ, ಸಿದ್ದರಾಮಯ್ಯ ಮತ್ತು Dk Shivakumar ಅವರ ನಡುವೆ ಈ ಒಂದು ಮುಸುಕಿನ ಗುದ್ದಾಟ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಗೆದ್ದ ನಂತರ ಅಂತ ನೀವೆಲ್ಲ ಅಂದುಕೊಂಡಿದ್ರೆ ನಿಮ್ಮ ಊಹೆ ಅದು ತಪ್ಪು. ಇವರಿಬ್ಬರ ನಡುವೆ ಗುದ್ದಾಟ ಶುರುವಾಗಿದ್ದು ಮೈಸೂರು ಮೇಯರ್ ಆಯ್ಕೆಯ ವಿಚಾರದಲ್ಲಿ. ಮೈಸೂರು ಮೇಯರ್ ಆಯ್ಕೆಯ ವಿಚಾರದಲ್ಲಿ Dk Shivakumar ಅವರು ಏನು ಮಾಡ್ತಾರೆ ಅಂದರೆ, ಅಲ್ಲಿ ಜೆ ಡಿ ಎಸ್ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡು ಅಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸೋಕೆ ಅವರು ರೆಡಿ ಆಗ್ತಾರೆ. ಈ ವಿಚಾರ ಸಿದ್ದರಾಮಯ್ಯ ಅವರಿಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವರು ಬಹಳ ಕೋಪ ಮಾಡ್ಕೊಳ್ತಾರೆ. ಆ ನಂತರ Dk Shivakumar ಅವರಿಗೆ ನೇರವಾಗಿಯೇ ಆ ಸಮಯದಲ್ಲಿ ಮಾತನಾಡಿರ್ತಾರೆ. ಅದು ಆಗ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಆ ನಂತರದಲ್ಲಿ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಬಂದು ಕ್ಷಮೆ ಕೇಳುವ ಅರ್ಥದಲ್ಲಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಲ್ಲಿಂದಲೇ ಇವರಿಬ್ಬರ ನಡುವೆ ಒಂದು ಸಣ್ಣ ವೈಮನಸ್ಸು ಶುರುವಾಗಿತ್ತು. ಅದಾದ ಮೇಲೆ ಈಗ ಅದು ಹೆಮ್ಮರ ಆಗಿದೆ. ಆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಲಿಲ್ಲ. ಆದರೆ ಈ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇಬ್ಬರಿಗೂ ಕೂಡ ಅಧಿಕಾರ ಇದೆ, ಜೊತೆಗೆ ಇಬ್ಬರಿಗೂ ಕೂಡ ಹೈಕಮಾಂಡ್ ಸಪೋರ್ಟ್ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಇಬ್ಬರಿಗೂ ಕೂಡ ಶಾಸಕರ ಬೆಂಬಲ ಇದೆಲ್ಲವೂ ಕೂಡ ಇದೆ. ಇಂತಹ ಸಮಯದಲ್ಲಿ Dk Shivakumar ಮತ್ತು ಸಿದ್ದರಾಮಯ್ಯ ಅವರು ಓಪನ್ ಆಗಿಯೇ ಮಾತಿನ ಚಕಮಕಿಗೆ ಇಳಿದಿದ್ದಾರೆ. ಹಾಗಾದರೆ ಈ ಮಾತಿನ ಚಕಮಕಿ ನಡೆದಿದ್ದು ಎಲ್ಲಿ ಅಂತ ಹೇಳ್ತೀನಿ. ಈ ಮಾತಿನ ಚಕಮಕಿ ನಡೆದಿದ್ದು ಮೊನ್ನೆ ಸಚಿವ ಸಂಪುಟ ಸಭೆ ಆಯ್ತಲ್ಲ, ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಮಾತಿನ ಚಕಮಕಿ ನಡೆದಿದೆ. ಆ ಸಮಯ ಆ ಸಮಯದಲ್ಲಿ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಸೇರಿದ ಹಾಗೆ ಮೂವತ್ತೆರಡು ಜನ ಸಚಿವರು ಕೂಡ ಇರ್ತಾರೆ. ಒಟ್ಟು ಮೂವತ್ತ್ನಾಲ್ಕು ಜನ ಇರ್ತಾರೆ. ಆ ಮೂವತ್ತ್ನಾಲ್ಕು ಜನರ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಮಾತಿನ ಚಕಮಕಿ ನಡೆದಿದೆ. ಯಾವ ವಿಚಾರಕ್ಕೆ ಅಂತ ಆ ನಂತರ ಹೇಳ್ತೀನಿ. ಆದರೆ ಈ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿಯಾಗಿ ಆಗತ್ತೆ ಅಂದರೆ, ನಾರ್ಮಲ್ ಆಗಿ ಸಚಿವ ಸಂಪುಟ ಸಭೆಯಲ್ಲಿ ಏನೆಲ್ಲ ಚರ್ಚೆಯನ್ನು ಮಾಡಬೇಕು, ಆನಂತರ ಯಾವ್ಯಾವ ಚರ್ಚೆಗಳು ಅಂಗೀಕಾರವನ್ನು ಮಾಡಬೇಕು, ಒಂದಷ್ಟು ಪ್ರಪೋಸಲ್ಗಳು ಅವೆಲ್ಲವೂ ಕೂಡ ಇರುತ್ತೆ, ಒಂದಷ್ಟು ಅಜೆಂಡಾ ಕೂಡ ಇರುತ್ತೆ. ಸೊ ಆ ಅಜೆಂಡಾಗಳನ್ನು ಸಚಿವರ ಮುಂದೆ ಇಡ್ತಾರೆ. ಅದನ್ನು ಕೆಲವು ಕೆಲವೇ ಕೆಲವು ದಿನಗಳ ಹಿಂದಿನ ದಿನವೇ ಅಥವಾ ಕೆಲವು ದಿನಗಳ ಹಿಂದೆ ಅದನ್ನು ಸಚಿವರಿಗೆ ಅದರ ಕಾಪಿಯನ್ನು ಕಳಿಸಿರ್ತಾರೆ. ಅಂದರೆ ಸಚಿವ ಸಂಪುಟದ ಅಜೆಂಡಾ ಏನು ಅಂತ ಅಲ್ಲಿರುವಂತಹ ಕೆಲವು ಅಂಗೀಕಾರಗಳ ಬಗ್ಗೆ ಅಲ್ಲಿ ಚರ್ಚೆ ನಡೆಸಲಾಗುತ್ತೆ. ಆ ನಂತರ ಅದು ಅಂಗೀಕಾರ ಆಗುತ್ತೆ. ಆ ನಂತರ ಅದು ಸಿದ್ದರಾಮಯ್ಯ ಅವರ ಅನುಮೋದನೆ ಸಿಗತ್ತೆ. ಅಂದರೆ ಆ ಸಚಿವ ಸಂಪುಟದ ನಾಯಕ ಯಾರಿರ್ತಾರಲ್ಲ ಅವರ ಅನುಮೋದನೆ ಸಿಗತ್ತೆ. ಆ ಆದರೆ ಅದರ ಜೊತೆಗೆ ಇನ್ನೊಂದು ಇರುತ್ತೆ. ಕೊನೆಯ ಕ್ಷಣದಲ್ಲಿ ಏನಾದರೂ ಒಂದಷ್ಟು ಸಚಿವರು ತಮ್ಮ ಅಂಗೀಕಾರವನ್ನು ಅಥವಾ ತಮ್ಮ ಅಜೆಂಡಾವನ್ನು ಸೇರಿಸಬೇಕಾಗಿದ್ದರೆ ಅದಕ್ಕೆ ಅದನ್ನು ಅಡಿಷ್ನಲ್ ಅಜೆಂಡಾ ಅಂತ ಕರೀತಾರೆ. ಆ ರೀತಿಯಾಗಿ ಬಂದಂತಹ ಒಂದು ಅಡಿಷ್ನಲ್ ಅಜೆಂಡಾಗೋಸ್ಕರ ಸಿದ್ದರಾಮಯ್ಯ ಮತ್ತು Dk Shivakumar ಅವರು ಮಾತಿನ ಚಕಮಕಿಗೆ ಇಳಿದಿದ್ದಾರೆ. ಹಾಗಾದರೆ ಏನದು ಅಡಿಷ್ನಲ್ ಅಜೆಂಡಾ ಅಂತ ಹೇಳ್ತೀನಿ ಗೆಳೆಯರೆ. ಸಚಿವ ಸಂಪುಟ ಸಭೆ ಎಲ್ಲವೂ ಆಗಿರುತ್ತೆ. ಆನಂತರ ಕೆಲವು ಅಜೆಂಡಾಗಳ ಬಗ್ಗೆ ಚರ್ಚೆ ಆಗುತ್ತೆ. ಆ ನಂತರದಲ್ಲಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಸಚಿವ ಸಂಪುಟ ಮುಗಿಯುವ ಹೊತ್ತಿಗೆ ಒಂದು ಅಡಿಷ್ನಲ್ ಅಜೆಂಡಾ ಇದೆ ಅಂತ ಸಿದ್ದರಾಮಯ್ಯ ಅವರ ಮುಂದೆ ಒಂದು ಅಡಿಷ್ನಲ್ ಅಜೆಂಡಾವನ್ನು ಕೊಡ್ತಾರೆ. ಆ ಅಡಿಷ್ನಲ್ ಅಜೆಂಡಾ ಯಾವ ವಿಚಾರದ್ದು ಅಂದರೆ ಅದೇ ವಿಚಾರಕ್ಕೆ ಮಾತಿನ ಚಕಮಕಿ ಶುರುವಾಗಿದ್ದು. ಅದು ಬೇರೆ ಯಾವ ವಿಚಾರವೂ ಅಲ್ಲ, ರಾಮನಗರ ಜಿಲ್ಲೆಯ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗಳನ್ನು ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸುವ ವಿಚಾರವಾಗಿ ಆ ಒಂದು ಅಡಿಷ್ನಲ್ ಅಜೆಂಡಾ ಆಗಿರುತ್ತೆ. ಇದರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಆಗಿರುತ್ತೆ. ಆದರೆ ಸಿದ್ದರಾಮಯ್ಯ ಅವರು ಆ ಅಡಿಷ್ನಲ್ ಅಜೆಂಡಾವನ್ನು ನೋಡಿದ ತಕ್ಷಣ ಏನಿದು ಈ ರೀತಿಯಾಗಿ ಏಕಾಏಕಿ ತಂದುಬಿಟ್ರೆ ಇದರ ಬಗ್ಗೆ ಚರ್ಚೆ ಆಗಬೇಕು, ಇದರ ಬಗ್ಗೆ ಸಾಧಕ ಬಾಧಕ ಎಲ್ಲವೂ ಕೂಡ ಮೊದಲು ಚರ್ಚೆ ಆಗಬೇಕು, ಆ ನಂತರದಲ್ಲಿ ಈ ಒಂದು ಅಜೆಂಡಾವನ್ನು ನೋಡೋಣ, ಸದ್ಯಕ್ಕೆ ಅದನ್ನು ಡಿಫರ್ ಮಾಡಿ ಅಂತ ಹೇಳ್ತಾರೆ. ಡಿಫರ್ ಅಂದರೆ ಅದು ಮುಂದಕ್ಕೆ ಹಾಕಿ ಅಂತ ಹೇಳಿ ಆ ಅಜೆಂಡಾಕ್ಕೆ ಬ್ರೇಕ್ ಹಾಕುವ ಕೆಲಸ ಆಗುತ್ತೆ. ಆದರೆ ಆ ಅಜೆಂಡಾ ಕೊಟ್ಟವರು ಯಾರು? Dk Shivakumar ಅವರು ಆ ಅಜೆಂಡಾವನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ಡಿಫರ್ ಆಗಬಾರ್ದು ಅಂತ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಕೇಳ್ಕೊಳ್ತಾರೆ. ಏನು ಅಂದರೆ, ಸರ್ ಈ ಅಜೆಂಡಾ ಕೊಟ್ಟಿದ್ದು ನಾನೇ ಅಂತ ಸ್ವತಃ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಅವರು ಏಕಾಏಕಿ ಈ ರೀತಿಯಾಗಿ ಅಜೆಂಡಾ ತಂದು ಕೊಟ್ಟು ಬಿಟ್ಟರೆ ಅದನ್ನು ಅಂಗೀಕಾರ ಮಾಡೋದಕ್ಕಾಗತ್ತಾ? ಅದರ ಬಗ್ಗೆ ಚರ್ಚೆ ಆಗಬೇಕಾಗತ್ತೆ. ಮೊದಲು ಅದನ್ನು ಎಲ್ಲ ಸಚಿವರಿಗೆ ಕಳುಹಿಸಿ ಮುಂದೆ ಯಾವಾಗಲಾದರೂ ನೋಡೋಣ, ಸದ್ಯಕ್ಕೆ ಇದು ಆಗೋದಿಲ್ಲ, ಇದನ್ನು ಅಂಗೀಕಾರ ಮಾಡೋದಕ್ಕಾಗೋದಿಲ್ಲ, ಇಲ್ಲಿ ಇದು ಚರ್ಚೆಯು ಅಂಗೀಕಾರ ಮಾಡಿ ಅದನ್ನು ಚರ್ಚೆ ಮಾಡಬೇಕಾಗತ್ತೆ, ಹಾಗೆ ಚರ್ಚೆ ಮಾಡೋದಕ್ಕೂ ಆಗೋದಿಲ್ಲ, ನೋ ಅಂತ ಅಂದುಬಿಡ್ತಾರೆ ಸಿದ್ದರಾಮಯ್ಯ. ಸೊ ಇದು Dk Shivakumar ಅವರಿಗೆ ಬಹಳ ಅಂದರೆ ಬಹಳ ಬೇಸರ ಆಗುತ್ತೆ. ಆ ನಂತರದಲ್ಲಿ ಇಲ್ಲ ಇದನ್ನು ನೋಡಬಹುದಲ್ಲ ಅಂತ ಅಂದಾಗಲೂ ಕೂಡ ಸಿದ್ದರಾಮಯ್ಯ ಅವರು ಅದರ ಬಗ್ಗೆ ನೋ ಅಂತಾನೆ ಉತ್ತರ ಕೊಡ್ತಾರೆ.
ಆ ನಂತರದಲ್ಲಿ Dk Shivakumar ಅವರು ಮೌನವಾಗಿರಬೇಕಾಗತ್ತೆ. ಇದು ಇವರಿಬ್ಬರ ನಡುವಿನ ಗುದ್ದಾಟಕ್ಕೆ ಮತ್ತಷ್ಟು ತುಪ್ಪ ಸುರಿದ ಹಾಗೆ ಆಗಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಬಿಗ್ ಮೆಸೇಜನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ನಿಮ್ಮ ಕೆಲಸ ಆಗೋದಕ್ಕೆ, ಅಂದರೆ Dk Shivakumar ಅವರಿಗೆ ನಿಮ್ಮ ಕೆಲಸ ಆಗೋದಕ್ಕೆ ಪ್ರತಿಯೊಂದಕ್ಕೂ ಹೈಕಮಾಂಡ್ಗೆ ಹೋಗ್ತಿರಲ್ಲ, ಇದನ್ನು ಕೂಡ ನೀವು ಹೈಕಮಾಂಡ್ ಲೆವೆಲ್ನಲ್ಲೇ ಮಾಡಿಸ್ಕೊಳ್ಳಿ. ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಇಲಾಖೆಯ ಯಾವ ಕೆಲಸವೂ ಆಗೋದಿಲ್ಲ ಮತ್ತು ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಕೂಡ ನಾವು ಬ್ರೇಕ್ ಹಾಕ್ತೀವಿ ಅನ್ನುವಂತಹ ಬಿಗ್ ಮೆಸೇಜನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಏನು ಎಫೆಕ್ಟ್ ಆಗುತ್ತೆ ಅಂದರೆ, ಮುಂದೆ Dk Shivakumar ಅವರು ಸಿಡಿದೇಳ್ತಾರೆ, ಅದೆಲ್ಲವೂ ಕೂಡ ಪಕ್ಷದ ವಿಚಾರದಲ್ಲಿ ಸರ್ಕಾರದ ವಿಚಾರದಲ್ಲಿ ಆಯಿತು. ಆದರೆ ನಾಡಿನ ಜನತೆಯ ಅಭಿವೃದ್ಧಿಯ ವಿಚಾರದಲ್ಲಿ ಇವರಿಬ್ಬರ ಈಗೋಗಳು ಇದೇ ರೀತಿಯಾಗಿ ಹೋದರೆ ಅಭಿವೃದ್ಧಿ ಕೆಲಸಗಳಿಗೆ ಯಾವುದಕ್ಕೂ ಕೂಡ ಸಿದ್ದರಾಮಯ್ಯ ಅವರು ಓಕೆ ಅನ್ನಲಿಲ್ಲ ಅಂದರೆ ಏನು ಅಂದರೆ, ನಗರಾಭಿವೃದ್ಧಿ ಖಾತೆ Dk Shivakumar ಅವರ ಕೈಯಲ್ಲಿದೆ, ಅದರ ಜೊತೆಗೆ ಡಿ ಸಿ ಎಂ ಕೂಡ ಅವರು. ಯಾವುದೋ ಒಂದು Dk Shivakumar ಅವರು ಅಭಿವೃದ್ಧಿ ಕೆಲಸದ್ದು ಅಥವಾ ಇನ್ಯಾವುದೋ ಒಂದು ಅಜೆಂಡಾ ತಗೊಂಡು ಹೋದರೆ ಸಿದ್ದರಾಮಯ್ಯ ಅವರು ಎಲ್ಲದಕ್ಕೂ ನೋ ನೋ ಅಂತ ಹೋಗ್ಬಿಟ್ರೆ ಜನರ ಕತೆ ಏನು? ಸೊ ಈಗ ಇದು ಎದುರಾಗ್ತಾ ಇರುವಂತಹ ಪ್ರಶ್ನೆ. ಆ ನಂತರದಲ್ಲಿ ಸರ್ಕಾರದ ಮಟ್ಟದಲ್ಲಿ Dk Shivakumar ಅವರಿಗೆ ಇನ್ನು ಮುಂದೆ ಅವರ ಕೆಲಸವನ್ನು ಮಾಡಿಸಿಕೊಳ್ಳೋದು ಬಹಳ ಸುಲಭ ಅಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಇದರಿಂದಾಗಿ Dk Shivakumar ಮತ್ತೆ ಸಿಡಿದು ಹೇಳ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್. ಯಾಕೆ ಅಂದರೆ ಮೂವತ್ತೆರಡು ಜನ ಸಚಿವರ ಮುಂದೆ Dk Shivakumar ಅವರಿಗೆ ಈಗ ಅವಮಾನ ಆದಂತಾಗಿದೆ. ಹಾಗಾಗಿ Dk Shivakumar ಅದ್ಭುತ ತಂತ್ರಗಾರ ಕೂಡ ಹೌದು ಅವರು. ಹಾಗಾಗಿ Dk Shivakumar ಒಂದು ತಂತ್ರವನ್ನು ಇದಕ್ಕೆ ರೂಪಿಸಿಯೇ ರೂಪಿಸ್ತಾರೆ. ಹೀಗೆ ಇವರು ತಂತ್ರ ಪ್ರತಿತಂತ್ರ ಇವರಿವರ ರಾಜಕೀಯ ಲಾಭಗಳನ್ನು ಮಾಡ್ತಾ ಕೂತ್ರೆ ಇವರಿಗೆ ಓಟ್ ಹಾಕಿಸಿ ವಿಧಾನಸೌಧಕ್ಕೆ ಕಳುಹಿಸಿದಂತಹ ಜನಸಾಮಾನ್ಯರ ಗತಿ ಏನು ಅನ್ನೋದು ಈಗ ಎಲ್ಲರಿಗೂ ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕೆಂದರೆ ಒಂದು ಅಭಿವೃದ್ಧಿಯ ವಿಚಾರದ ಅಜೆಂಡಾನ Dk Shivakumar ಅವರು ಅಲ್ಲಿ ತೆಗೆದುಕೊಂಡು ಹೋಗಿದ್ದು, ಸೊ ಅದನ್ನು ಸಿದ್ದರಾಮಯ್ಯ ಅವರು ಅಟ್ಲೀಸ್ಟ್ ಅಲ್ಲಿ ಚರ್ಚೆ ಮಾಡೋದಕ್ಕೆ ಬಿಡಬೇಕಾಗಿತ್ತು. ಈ ರೀತಿಯಾಗಿರುವಂತಹ ಅಡಿಷನಲ್ ಅಜೆಂಡಾಗಳು ಈ ಹಿಂದೆ ತುಂಬ ಬಂದಿದೆ. ಸಚಿವ ಸಂಪುಟದ ಕೊನೆಯ ಕ್ಷಣದಲ್ಲಿ ಒಂದಷ್ಟು ಅಜೆಂಡಾಗಳು ಬಂದಿದೆ, ಅದು ಅಲ್ಲಿ ಚರ್ಚೆಯೂ ಕೂಡ ಆಗುತ್ತೆ. ಅಂಗೀಕಾರ ಆಗತ್ತೋ ಬಿಡುತ್ತೋ ಅದು ಸೆಕೆಂಡರಿ, ಆದರೆ ಚರ್ಚೆಗಾದರೂ ಅವಕಾಶ ಸಿಗಬೇಕಲ್ಲ. ಚರ್ಚೆಗೂ ಕೂಡ ಅವಕಾಶ ಸಿಗಲಿಲ್ಲ ಅಂದರೆ ಏನರ್ಥ? ಸೊ ಇವರಿಬ್ಬರ ಈಗೋ ನಡುವೆ ಅಭಿವೃದ್ಧಿ ಕುಂಠಿತ ಆಗ್ತಾ ಇದು ಆಗ್ತಾ ಇದೆ ಅಂತ ನನಗನ್ಸುತ್ತೆ ಅನ್ಸುತ್ತೆ ಗೆಳೆಯರೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ.